ನಮಸ್ತೆ ಎಲ್ಲರಿಗೂ. ನಾನು ಇಂದು ತುಂಬ ಈಸಿಯಾಗಿ ಗೆಣಸಿಗೆ ನಾನು ಸ್ವಲ್ಪನೂ ನೀರನ್ನು ಯೂಸ್ ಮಾಡಿಲ್ಲ ಮತ್ತು ಕುಕ್ಕರಲ್ಲಿ ನಾನು ಬೇಯಿಸಿಲ್ಲ. ತುಂಬ ಸ್ಮೂತಾಗಿ ಬಂದಿವೆ ಗೆಣಸಿನ ಒಬ್ಬಟ್ಟು. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇದು ಉಪವಾಸ ಮಾಡುವವರಿಗೂ ತುಂಬಾ ಉಪಯುಕ್ತ ಆಗುತ್ತೆ. ತುಂಬಾ ಈಸಿ ಇದೆ ಮಾಡೋದು ಸಹ ಅಷ್ಟೇ. ಬನ್ನಿ ಆಗಿದ್ರೆ ಯಾವ ರೀತಿ ಮಾಡೋದು ಗೆಣಸಿನ ಒಬ್ಬಟ್ಟು ಅಂತಂದೇಳಿ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ನೋಡಿ, ನಾನು ಹಾಫ್ ಬೌಲಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ, ಹಾಫ್ ಬೌಲು ಗೋಧಿ ಹಿಟ್ಟನ್ನು ತೊಗೊತಾ ಇದ್ದೀನಿ. ಇವಾಗ ಸ್ವಲ್ಪ ಅರಿಶಿನ ಹಾಕಿ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡಿ ತೊಗೋತಾ ಇದ್ದೀನಿ. ಕರೆಕ್ಟಾಗಿ ಮಿಕ್ಸ್ ಮಾಡಿ ತೊಗೊಳ್ಳಿ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ಮೂತಾಗಿ ನಾದ್ಕೋಬೇಕು, ತುಂಬ ಗಟ್ಟಿಯಾಗಿ ನಾದ್ಕೋಬಾರ್ದು. ಇವಾಗ ನಾವು ಕಡಲೆಬೇಳೆ ಒಬ್ಬಟ್ಟು ಮಾಡ್ತಿರ್ತೇವೆ ನೋಡಿ, ಅದೇ ರೀತಿಯೇ ಇದನ್ನು ಹಿಟ್ಟನ್ನು ನಾದ್ಕೋಬೇಕು. ಇವಾಗ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ, 2 ಟೀ ಸ್ಪೂನಷ್ಟು ಹಾಕಿ ಕರೆಕ್ಟಾಗಿ ಹಿಟ್ಟನ್ನು ನಾದಿ ತಗೊಳ್ಳಿ. ನೋಡಿ, ಇವಾಗ ಲಿಡ್ ಕ್ಲೋಸ್ ಮಾಡಿ ನಾನು ಮೇಲೆ ಒಂದು ಬೌಲನ್ನು ಮುಚ್ಚಿ ಒಂದು ಹಾಫ್ ಆ್ಯನ್ ಅವರ್ ಅಥವಾ 1 ಅವರ್ ಇಡ್ತಾಯಿದ್ದೀನಿ. ಇವಾಗ ನೋಡಿ, 2 ಗೆಣಸನ್ನು ತೊಗೊಂಡಿದ್ದೀನಿ. ಮೇಲೆ ಸ್ವಲ್ಪ ಎಣ್ಣೆನ ಈ ರೀತಿ ಹಚ್ಚಿ ತೊಗೋತಾ ಇದ್ದೀನಿ. ನಾನು ಸ್ವಲ್ಪನೂ ನೀರನ್ನು ಯೂಸ್ ಮಾಡಿಲ್ಲ ಮತ್ತು ಕುಕ್ಕರನ್ನು ಯೂಸ್ ಮಾಡಿಲ್ಲ. ಗೆಣಸನ್ನು ಬೇಯಿಸುವಾಗ ತುಂಬ ಈಸಿಯಾಗಿ ಯಾವ ರೀತಿ ಮಾಡೋದು ಅಂತಂದೇಳಿ ಈ ವಿಡಿಯೋದಲ್ಲಿ ತೋರಿಸಿಕೊಡ್ತಾ ಇದ್ದೀನಿ. ಇವಾಗ ನೋಡಿ, ಒಂದು ತವಾನ ತೊಗೊಳ್ಳಿ, ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಈ ರೀತಿ ಇದನ್ನು ಇಟ್ಟು ಈ ರೀತಿ ಒಂದು ಲಿಡ್ ಕ್ಲೋಸ್ ಮಾಡಿ ಇಡಿ. ಮೇಲೆ ಮೇಲೆ ಚೆಕ್ ಮಾಡ್ತಾ ಇರಬೇಕು. ಈ ರೀತಿ ತಿರುಗಿಸಿ ತಿರುಗಿಸಿ ಚೆಕ್ ಮಾಡ್ತೇನೆ ರೀ. ಮತ್ತೆ ಲಿಡ್ ಕ್ಲೋಸ್ ಮಾಡಿ ಇಡಿ. ನೋಡಿ, ಇರುವಾಗ ಕರೆಕ್ಟಾಗಿ ಆಗಿದೆ. ಹೆಚ್ಚು ಕಮ್ಮಿ 15 ನಿಮಿಷ ಬೇಕಾಗುತ್ತೆ. ಈ ರೀತಿ ಬೇಯಿಸ್ಕೊಂಡು ನೀವು ಗೆಣಸಿನ ಒಬ್ಬಟ್ಟು ಅಥವಾ ಹೋಳಿಗೆನ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ, ಮೃದುವಾಗಿ ಬರುತ್ತೆ. ಇವಾಗ ನೋಡಿ, ಕರೆಕ್ಟಾಗಿ ಇದನ್ನು ಮೇಲಿರುವಂಥ ಸಿಪ್ಪೆನ ತೆಗೆದು ತಗೊಳ್ಳಿ. ನೋಡಿ, ತುಂಬಾ ರುಚಿಯಾಗಿರುತ್ತೆ ಈ ರೀತಿ ನಾವು ಮೆಣಸನ್ನು ಬೇಯಿಸ್ಕೊಂಡ್ರೆ. ಇವಾಗ ಕುಕ್ಕರಲ್ಲಿ ಹಾಕಿ 2 ಅಥವಾ 3 ಸಿಟಿ ಮಾಡಿಕೊಂಡು ಬೇಯಿಸ್ಕೊಂಡು ತೊಗೊಳೋ ಬದಲು ಈ ರೀತಿ ನೀವು ಗೆಣಸನ್ನು ಬೇಯಿಸ್ಕೊಂಡು ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಮೇಲಿರುವಂಥ ಸಿಪ್ಪೆನ ತೆಗೆದು ಇದನ್ನು ಈ ರೀತಿ ಸ್ವಲ್ಪ ಕೈಯಿಂದನೇ ಮ್ಯಾಶ್ ಮಾಡಿ ತೊಗೋತಾ ಇದ್ದೀನಿ. ತುಂಬಾ ಈಸಿ ಇದೆ ಮಾಡೋದು ಗೆಣಸಿನ ಒಬ್ಬಟ್ಟು. ಇವಾಗ ನೋಡಿ, ಈ ರೀತಿ ನಾನು ಸ್ವಲ್ಪ ಮ್ಯಾಶ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಯಲ್ಲಿ ಒಂದು ಚಿಕ್ಕ ಬೌಲಿಂದ ಸ್ವಲ್ಪ ಬೆಲ್ಲನ ತೊಗೋತಿದ್ದೀನಿ. 2 ಅಥವಾ 3 ಟೀ ಸ್ಪೂನಷ್ಟು ನೀರನ್ನು ಹಾಕಿ ಕರೆಕ್ಟಾಗಿ ಅದನ್ನು ಸ್ವಲ್ಪ ಕರಗಬೇಕಷ್ಟೇ ಬೆಲ್ಲ, ತುಂಬ ಏನು ಬೇಡ. ಇವಾಗ ನೋಡಿ, ಗೆಣಸನ್ನು ನಾನು ಬೇಯಿಸ್ಕೊಂಡಿರುವಂಥ ಗೆಣಸನ್ನು ಇದಕ್ಕೆ ಹಾಕಿ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ತಾನೆ ಇರಿ. ಸ್ವಲ್ಪ ಮ್ಯಾಶ್ ಮಾಡ್ಕೊತಾನೆ ಇರಬೇಕು. ಸ್ವಲ್ಪ ಅಲ್ಲಲ್ಲೇ ಬೆಲ್ಲ ಇರುತ್ತೆ, ಏನೂ ಆಗಲ್ಲ. ಅದ್ರ ಜೋಡಿನೇ ಅದು ಕರಗಿ ಗಟ್ಟಿ ಆಗುತ್ತೆ.
ಸ್ವಲ್ಪ ತೆಳ್ಳಗೆ ಅನಿಸಿದ್ರೆ ಒಂದು ಹಾಫ್ ಆ್ಯನ್ ಅವರ್ ಅಷ್ಟೇ ನೀವು ಫ್ರಿಜ್ಜಲ್ಲಿ ಇಟ್ಟು ತೊಗೊಳ್ಳಿ, ತುಂಬ ಗಟ್ಟಿ ಆಗುತ್ತೆ. ಇವಾಗ ನೋಡಿ, ಕರೆಕ್ಟಾಗಿ ಇದನ್ನು ಮ್ಯಾಶ್ ಮಾಡ್ಕೊತಾನೆ ಇರಬೇಕು. ಈ ರೀತಿ ನೋಡಿ, ತುಂಬ ಬೇಗ ಗಟ್ಟಿ ಆಗುತ್ತೆ ಅದು. ನಿಮಗೆ ತೆಳ್ಳಗೆ ಅನಿಸಿದ್ರೆ ಮಾತ್ರ ಫ್ರಿಜ್ಜಲ್ಲಿ ಇಟ್ಟು ತೊಗೊಳ್ಳಿ, ಒಂದು ಹಾಫ್ ಆ್ಯನ್ ಅವರ್ ಅಥವಾ 1 ಅವರ್ ಇಟ್ಟು ತೊಗೊಳ್ಳಿ. ಇವಾಗ ನೋಡಿ, ಕರೆಕ್ಟಾಗಿ ಆಗಿದೆ. ಕರೆಕ್ಟಾಗಿ ನಾನು ಮ್ಯಾಶ್ ಮಾಡಿ ತೊಗೊಂಡಿದ್ದೀನಿ. ಒಂದು 2ರಿಂದ 3 ನಿಮಿಷ ಅಷ್ಟೇ ನಾವು ಬೆಲ್ಲದಲ್ಲಿ ಈ ರೀತಿ ಮಿಕ್ಸ್ ಮಾಡಿ ತೊಗೋಬೇಕು. ಸ್ಟೋವ್ ಮೇಲೆ ನಾವು 2ರಿಂದ 3 ನಿಮಿಷ ಮಾತ್ರ ಬೆಲ್ಲದಲ್ಲಿ ಇದು ಮಿಕ್ಸ್ ಮಾಡ್ಕೋಬೇಕು. ಆ ನಂತರ ಕೆಳಗೆ ತೊಗೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡಿ ತೊಗೊಳ್ಳಿ. ಇವಾಗ ನೋಡಿ, 1 ಅವರ್ ಆಗಿದೆ ನೋಡಿ, ಮೆತ್ತಗೆ ಚೆನ್ನಾಗಿ ಸ್ಮೂತಾಗಿ ನೆಂದಿದೆ ಹಿಟ್ಟು. ಈ ರೀತಿ ಹಿಟ್ಟು ನೆಂದಷ್ಟು ಹೋಳಿಗೆ ತುಂಬ ಮೃದುವಾಗಿ ಬರುತ್ತೆ ನೋಡಿ. ಈ ಸೈಜಲ್ಲಿ ನಾನು ಉಳ್ಳೆಗಳನ್ನು ರೆಡಿ ಮಾಡಿ ತಗೋತಾ ಇದ್ದೀನಿ ನೋಡಿ. ಇವಾಗ 5 ಉಳ್ಳೆಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕೈಯಲ್ಲಿ ಎಣ್ಣೆಯನ್ನು ತಗೊಂಡು ಈ ರೀತಿ ಇದನ್ನು ಈ ರೀತಿ ರೆಡಿ ಮಾಡ್ಕೊಳ್ಳಿ. ನೀವು ಬೇಳೆ ಒಬ್ಬಟ್ಟನ್ನು ಮಾಡ್ತಿರ್ತೀರ, ಅದೇ ರೀತಿಯೇ ಮಾಡ್ಕೋದು ಇದನ್ನು. ನೀವು ಫಸ್ಟ್ ಟೈಮ್ ತಿನ್ನುವಾಗ ನಿಮಗೆ ಅನಿಸೋದೇ ಇಲ್ಲ ಇದು ಗೆಣಸಿನ ಒಬ್ಬಟ್ಟು ಅಂತ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನೋಡಿ, ಈ ಸೈಜಲ್ಲಿ ನಾನು ಹೂರ್ಣನ ತಗೋತಾ ಇದ್ದೀನಿ. ಗೆಣಸಿನ ಹೂರ್ಣನ ತಗೋತಾ ಇದ್ದೀನಿ ಈ ಸೈಜಲ್ಲಿ. ಇದನ್ನು ಕರೆಕ್ಟಾಗಿ ಇದನ್ನು ಈ ರೀತಿ ಫಿಲಪ್ ಮಾಡ್ಕೊಳ್ಳಿ ನೋಡಿ. ಈ ರೀತಿ ಒಂದು ಸೈಡಿಂದ ಈ ರೀತಿ ಕವರ್ ಮಾಡ್ಕೋಬೇಕು. ಇವಾಗ ಈ ರೀತಿ ಇದನ್ನು ಕ್ಲೋಸ್ ಮಾಡ್ಕೊಳ್ಳಿ ನೋಡಿ. ಈ ರೀತಿ ಕರೆಕ್ಟಾಗಿ ಮಾಡ್ಕೋಬೇಕು, ಎಲ್ಲಿನೂ ಓಪನ್ ಆಗಬಾರ್ದು ನೋಡಿ. ನಾನು ಇದೇ ರೀತಿ 5 ಉಳ್ಳೆಗಳನ್ನು ರೆಡಿ ಮಾಡಿ ತೊಗೊತಾ ಇದ್ದೀನಿ. ತುಂಬಾ ಸುಲಭ ಮಾಡೋದು ಮಾತ್ರ. ಇವಾಗ ಬೇಳೆ ಒಬ್ಬಟ್ಟಕ್ಕಿಂತ ಈ ಒಬ್ಬಟ್ಟು ಮಾತ್ರ ತುಂಬಾ ಈಸಿ ಮಾಡೋದು. ಅದೇ ರೀತಿ ಮಾಡಿ ತಗೊಳ್ಳಿ. ಇವಾಗ ನೋಡಿ, ನಾನು ಫ್ರಿಜ್ಜಲ್ಲಿ ಏನು ಇಟ್ಟಿಲ್ಲ, ಕರೆಕ್ಟಾಗಿ ಆಗಿದೆ. ನಿಮ್ಗಾದರೂ ಸ್ವಲ್ಪ ಏನಾದರೂ ತೆಳ್ಳಗೆ ಅನಿಸಿದರೆ ಹೂರಣ 1 ಅವರ್ ಅಷ್ಟೇ ಫ್ರಿಜ್ಜಲ್ಲಿ ಇಟ್ಟು ತಗೊಳ್ಳಿ, ಬೇಗ ಗಟ್ಟಿ ಆಗುತ್ತೆ ನೋಡಿ. ಈ ರೀತಿ ಸ್ಟೋವ್ ಮೇಲೆ ಭಾಳ ಟೈಮು ಬೆಲ್ಲದಲ್ಲಿ ಮಿಕ್ಸ್ ಮಾಡ್ತಾ ಇರಬಾರ್ದು, ಅದು ಬೇಗ ಕಪ್ಪಾಗಿಬಿಡುತ್ತೆ. ಅದಕ್ಕೋಸ್ಕರ 2ರಿಂದ 3 ನಿಮಿಷ ಬೆಲ್ಲದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ತಗೊಳ್ಳಿ. ಬೇಗ ಕರಗುತ್ತೆ ಬೆಲ್ಲನೂ, ಮತ್ತು ಕರೆಕ್ಟಾಗಿ ಅದು ಸ್ಮ್ಯಾಶ್ ಮಾಡಿದರೆ ಕರೆಕ್ಟಾಗಿ ಗಟ್ಟಿ ಆಗುತ್ತೆ. ಇವಾಗ ನೋಡಿ, ನಾನು ಒಂದು ಎಣ್ಣೆ ಪಾಕೆಟ್ ಕವರ್ನ ತೊಗೊಂಡಿದ್ದೀನಿ. ಈ ರೀತಿ ಇದರಲ್ಲಿ ಆಲ್ರೆಡಿ ಎಣ್ಣೆ ಇದೆ, ಹಾಗಾಗಿ ಸ್ವಲ್ಪ ಎಣ್ಣೆನ ಹಚ್ಚಿ ತೊಗೊತಾ ಇದ್ದೀನಿ ನೋಡಿ. ಈ ರೀತಿ ಕೈಲೇ ಸ್ವಲ್ಪ ಈ ರೀತಿ ಮಾಡಿ ತೊಗೊಳ್ಳಿ, ಆಗ ಮಾತ್ರ ಕರೆಕ್ಟಾಗಿ ಬರುತ್ತೆ. ಈ ರೀತಿ ನಾವು ಬೇಳೆ ಒಬ್ಬಟ್ಟನ್ನು ಮಾಡುವಾಗ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಮಾಡಿ ತಗೋಬೇಕು ನೋಡಿ.
ಮಾಡೋದು ಮಾತ್ರ ತುಂಬ ಈಸಿ ಇದೆ, ಮಾಡುವಾಗ ಬೇಜಾರೇ ಆಗಲ್ಲ, ಅಷ್ಟು ಚೆನ್ನಾಗಿ ಮಾಡ್ಕೋಬೋದು. ನೋಡಿ, ಈ ರೀತಿ ಕೆಲವರಿಗೆ ಹೋಳಿಗೆ ಮಾಡಿದ ಮೇಲೆ ಈ ರೀತಿ ತೆಗೆದು ಹಾಕೋಕೆ ಬರಲ್ಲ. ಈ ಮೆಥಡಲ್ಲಿ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಹಾಕ್ಕೋಬೋದು. ನೋಡಿ, ಈ ರೀತಿ ರೋಲ್ ಮಾಡ್ಕೊಳ್ಳಿ. ಇವಾಗ ನಾನು ತವಾಕ್ಕೆ ಸ್ವಲ್ಪ ಎಣ್ಣೆನ ಹಚ್ಚಿ ತಗೋತಾ ಇದ್ದೀನಿ. ನೋಡಿ, ಇವಾಗ ರೋಲ್ ಮಾಡ್ಕೊಂಡಿರುವಂಥ ಒಬ್ಬಟ್ಟನ್ನು ಈ ರೀತಿ ಹಾಕಬೇಕು. ತುಂಬಾ ಈಸಿ ಮಾಡೋದು. ಇವಾಗ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಹಾಕಿ ಈ ರೀತಿ ಒಳಿಸಿ ಹಾಕ್ಕೊಳ್ಳಿ. ತುಂಬಾ ಈಸಿ ಮಾಡೋದು ಮಾತ್ರ. ನೋಡಿ, ಇವಾಗ ನಾವು ಸ್ವಲ್ಪನೂ ನೀರು ಯೂಸ್ ಮಾಡಿಲ್ಲ, ನೀರನ್ನು ಯೂಸ್ ಮಾಡಿಲ್ಲ, ಮತ್ತು ಕುಕ್ಕರ್ನ ಯೂಸ್ ಮಾಡಿಲ್ಲ. ತುಂಬಾ ರುಚಿಯಾಗಿ ಮಾಡ್ಕೋಬೋದು. ನೀವು ಬೇಕಂದರೆ ಇವಾಗ ನೀವು ಸೌದೆ ಒಲಿನ ಯೂಸ್ ಮಾಡ್ತಾ ಇದ್ದರೆ ನೀವು ಕೆಂಡದ ಮೇಲೆ ಈ ರೀತಿ ಸುಟ್ಟು ತೊಗೊಂಡು ಸಹ ನೀವು ಹೋಳ್ಗೆನ ರೆಡಿ ಮಾಡ್ಕೋಬೋದು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬೇಳೆ ಒಬ್ಬಟ್ಟು ಥರನೇ ಇದೆ, ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಇನ್ನೊಂದನ್ನು ಹಾಕ್ತಾಯಿದ್ದೀನಿ. ಬೇಗ ಬೇಗ ಮಾಡ್ಕೋಬೋದು. ನೋಡಿ, ಒಂದೇ ಥರ ಹೋಳಿಗೆ ತಿಂದು ಬೇಜಾರಾದಾಗ ಈ ರೀತಿ ಗೆಣಸಿನ ಒಬ್ಬಟ್ಟನ್ನು ಮಾಡ್ಕೊಳ್ಳಿ. ಇದು ಉಪವಾಸಕ್ಕೂ ಬರುತ್ತೆ. ಆದರೆ ಮೈದಾ ಹಿಟ್ಟಲ್ಲಿ ನಾವು ಮಾಡ್ತಾ ಇರೋದ್ರಿಂದ ಕೆಲವರು ತಿನ್ನಲ್ಲ. ಹಾಗಾಗಿ ನೀವು ಬೇಕಂದರೆ ನೀವು ಈ ರೀತಿ ಮಾಡಿಕೊಂಡು ತಿಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಎರಡು ಸೈಡು ಕರೆಕ್ಟಾಗಿ ಬೇಯಿಸ್ಕೊಳ್ಳಿ. ನಾ ಇದನ್ನು ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ತುಂಬಾ ಚೆನ್ನಾಗಿ ಬಂದಿವೆ ಐದು ಸಹ. ನಾನು ಒಂದೇ ಗೆಣಸನ್ನು ಯೂಸ್ ಮಾಡಿರೋದು ಇದರಲ್ಲಿ. ಬೇಯಿಸ್ಕೊಂಡಿರೋದು ಎರಡನ್ನು ಮಾತ್ರ, ಒಂದೇ ನಾನು ಗೆಣಸನ್ನು ಯೂಸ್ ಮಾಡಿರೋದು. ಒಂದು ಗೆಣಸಲ್ಲಿ 5 ಹೋಳಿಗೆ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸತ ನೀವು ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ಲೈಕ್ ಆಗುತ್ತೆ. ಇವಾಗ ನೋಡಿ, ನಾನು ಗೆಣಸಿನ ಒಬ್ಬಟ್ಟನ್ನು ಮಾಡಿ ತೊಗೊಂಡಿದ್ದೀನಿ. ಐದೂ ತುಂಬಾ ಚೆನ್ನಾಗಿ ಬಂದಿವೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗಾಗಿತ್ತು ಅಂತಂದೇಳಿ ಕಮೆಂಟ್ ಸೆಕ್ಷನಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ರುಚಿಯಾಗಿರುತ್ತೆ. ಇವಾಗ ಒಂದೇ ಥರ ಒಬ್ಬಟ್ಟು ತಿಂದು ಬೋರಾದಾಗ ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಎಷ್ಟು ಮೃದುವಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿರುತ್ತೆ. ನೋಡಿ, ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಟೇಸ್ಟಿಯಾಗಿರುವಂತಹ ಗೆಣಸಿನ ಒಬ್ಬಟ್ಟು ರೆಡಿಯಾಗಿದೆ. ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಒಂದು ಸಲ ನೀವು ಖಂಡಿತ ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ಲೈಕ್ ಆಗುತ್ತೆ. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಅನಿಸೋದೇ ಇಲ್ಲ ಇದು ಗೆಣಸಿನ ಒಬ್ಬಟ್ಟು ಅಂತ, ಅಷ್ಟು ಚೆನ್ನಾಗಿರುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿ ಒಂದಿಗೆ ಹಾಗೂ ಹೋಮ್ ರೆಮಿಡಿ ಒಂದಿಗೆ. Thank you for watching.